ದಿನಾಂಕ 6/4/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶ್ರೀಮತದಂತೆ ಚೆನ್ನಾಗಿ ಸರ್ವಿಸ್ ಮಾಡುವವರಿಗಷ್ಟೇ ರಾಜ್ಯಭಾಗ್ಯದ ಪ್ರಶಸ್ತಿ ಸಿಗುತ್ತದೆ. ನೀವು ಮಕ್ಕಳು ಈಗ ತಂದೆಗೆ ಸಹಯೋಗಿಯಾಗಿದ್ದೀರಿ. ಆದ್ದರಿಂದ ನಿಮಗೆ ಬಹಳ ದೊಡ್ಡ ಪ್ರಶಸ್ತಿ ಸಿಗುತ್ತದೆ. ಶ್ರೀಮತದಂತೆ ಚೆನ್ನಾಗಿ ಸರ್ವಿಸ್ ಮಾಡುವವರಿಗಷ್ಟೇ ರಾಜ್ಯಭಾಗ್ಯದ ಪ್ರಶಸ್ತಿ ಸಿಗುತ್ತದೆ. ನೀವು ಮಕ್ಕಳು ಈಗ ತಂದೆಗೆ ಸಹಯೋಗಿಯಾಗಿದ್ದೀರಿ. ಆದ್ದರಿಂದ ನಿಮಗೆ ಬಹಳ ದೊಡ್ಡ ಪ್ರಶಸ್ತಿ ಸಿಗುತ್ತದೆ. ಪ್ರಶ್ನೆ: ತಂದೆಯ ಜ್ಞಾನದ ಡ್ಯಾನ್ಸ್ ಯಾವ ಮಕ್ಕಳ ಸನ್ಮುಖದಲ್ಲಿ ಬಹಳ ಚೆನ್ನಾಗಿ ಆಗುತ್ತದೆ? ತಂದೆಯ ಜ್ಞಾನದ ಡ್ಯಾನ್ಸ್ ಯಾವ ಮಕ್ಕಳ ಸನ್ಮುಖದಲ್ಲಿ ಬಹಳ ಚೆನ್ನಾಗಿ ಆಗುತ್ತದೆ? ಉತ್ತರ: ಯಾರಿಗೆ ಜ್ಞಾನದ ಆಸಕ್ತಿ ಇದೆ, ಯಾರಿಗೆ ಯೋಗದ ನಶೆ ಇದೆ, ಅವರ ಎದುರು ತಂದೆಯ ಜ್ಞಾನದ ಡ್ಯಾನ್ಸ್ ಬಹಳ ಚೆನ್ನಾಗಿ ಆಗುತ್ತದೆ. ಕ್ರಮಾನುಸಾರವಾಗಿ ವಿದ್ಯಾರ್ಥಿ ಇದ್ದಾರೆ. ಆದರೆ ಇದು ಅದ್ಭುತ ಶಾಲೆ ಆಗಿದೆ. ಕೆಲವರಲ್ಲಿ ಸ್ವಲ್ಪವೂ ಜ್ಞಾನ ಇಲ್ಲ, ಕೇವಲ ಭಾವನೆ ಕುಳಿತಿದೆ. ಆ ಭಾವನೆಯ ಆಧಾರದ ಮೇಲೆ ಆಸ್ತಿಯ ಅಧಿಕಾರಿಯಾಗುತ್ತಾರೆ.
ಓಂ ಶಾಂತಿ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ತಿಳಿಸುತ್ತಾರೆ. ಇದಕ್ಕೆ ಆತ್ಮೀಯ ಜ್ಞಾನ ಅಥವಾ ಸ್ಪಿರಿಚುವಲ್ ನಾಲೆಜ್ ಎನ್ನಲಾಗುತ್ತದೆ. ಸ್ಪಿರಿಚುವಲ್ ನಾಲೆಜ್ ಕೇವಲ ಒಬ್ಬ ತಂದೆಯಲ್ಲಿಯೇ ಇರುತ್ತದೆ. ಬೇರೆ ಯಾವುದೇ ಮನುಷ್ಯ ಮಾತ್ರರಲ್ಲಿ ಆತ್ಮೀಯ ಜ್ಞಾನ ಇರುವುದಿಲ್ಲ. ಆತ್ಮೀಯ ಜ್ಞಾನವನ್ನು ಕೊಡುವವರು ಒಬ್ಬರೇ ತಂದೆಯಾಗಿದ್ದಾರೆ. ಅವರಿಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ತನ್ನ ತನ್ನ ವಿಶೇಷತೆಗಳಿರುತ್ತದಲ್ಲವೇ? ಬ್ಯಾರಿಸ್ಟರ್ ಬ್ಯಾರಿಸ್ಟರ್ ಆಗಿದ್ದಾರೆ, ಡಾಕ್ಟರ್ ಡಾಕ್ಟರ್ ಆಗಿದ್ದಾರೆ. ಪ್ರತಿಯೊಬ್ಬರ ಕರ್ತವ್ಯ ಪಾತ್ರ ಬೇರೆ ಬೇರೆ ಇದೆ. ಪ್ರತಿಯೊಂದು ಆತ್ಮಕ್ಕೆ ತನ್ನ ತನ್ನ ಪಾತ್ರ ಸಿಕ್ಕಿದೆ ಹಾಗೂ ಅವಿನಾಶಿ ಪಾತ್ರ ಇದೆ. ಎಷ್ಟು ಚಿಕ್ಕದಾದ ಆತ್ಮ ಆಗಿದೆ, ಅದ್ಭುತ ಅಲ್ಲವೇ? ಭ್ರುಕುಟಿಯ ಮಧ್ಯೆ ವಿಚಿತ್ರ ನಕ್ಷತ್ರ ಹೊಳೆಯುತ್ತದೆ ಎಂದು ಹಾಡುತ್ತಾರೆ. ಇದನ್ನು ಸಹ ಗಾಯನ ಮಾಡಲಾಗುತ್ತದೆ. ನಿರಾಕಾರ ಆತ್ಮನ ಈ ಶರೀರ ಸಿಂಹಾಸನ ಆಗಿದೆ. ಬಹಳ ಚಿಕ್ಕದಾದ ಬಿಂದು ಆಗಿದೆ. ಉಳಿದೆಲ್ಲ ಆತ್ಮಗಳು ಪಾತ್ರಧಾರಿ ಆಗಿದ್ದಾರೆ. ಒಂದು ಜನ್ಮದ ಮುಖಪುಟ ಮತ್ತೊಂದು ಜನ್ಮದ ಜೊತೆಗೆ ಹೋಲಿಕೆ ಆಗುವುದಿಲ್ಲ. ಒಂದು ಜನ್ಮದ ಪಾತ್ರ ಮತ್ತೊಂದು ಜನ್ಮದ ಜೊತೆಗೆ ಹೋಲಿಕೆ ಆಗುವುದಿಲ್ಲ. ನಾವು ಪಾಸ್ಟ್ ಅಂದರೆ ಭೂತಕಾಲದಲ್ಲಿ ಏನಾಗಿದ್ದೆವು, ಅನಂತರ ಫ್ಯೂಚರ್ ಅಂದರೆ ಭವಿಷ್ಯದಲ್ಲಿ ಏನಾಗುತ್ತೇವೆ, ಇದು ಯಾರೊಬ್ಬರಿಗೂ ಗೊತ್ತಿಲ್ಲ.
ಇದನ್ನು ತಂದೆ ಸಂಗಮದಲ್ಲಿಯೇ ತಿಳಿಸುತ್ತಾರೆ. ಬೆಳಿಗ್ಗೆ ನೀವು ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳುತ್ತೀರಿ. ಆಗ ನಂದಿ ಹೋಗಿರುವ ಆತ್ಮ ಪ್ರಜ್ವಲಿತ ಆಗುತ್ತಿರುತ್ತದೆ. ಏಕೆಂದರೆ ಆತ್ಮದಲ್ಲಿ ಬಹಳ ತುಕ್ಕು ಹಿಡಿದಿದೆ. ತಂದೆ ಅಕ್ಕಸಾಲಿಗನ ಕೆಲಸವನ್ನು ಮಾಡುತ್ತಾರೆ. ಪತಿತ ಆತ್ಮಗಳು ಯಾರಲ್ಲಿ ಮಿಶ್ರಣ ಸೇರಿದೆ ಅವರನ್ನು ಪ್ಯೂರ್ ಮಾಡುತ್ತಾರೆ. ಮಿಶ್ರಣ ಸೇರುತ್ತದಲ್ಲವೇ? ಬೆಳ್ಳಿ, ತಾಮ್ರ, ಲೋಹ ಇತ್ಯಾದಿ. ಹೆಸರು ಸಹ ಅದೇ ರೀತಿ ಇದೆ. ಸುವರ್ಣಯುಗ, ರಜತಯುಗ ಇತ್ಯಾದಿ. ಸತೋ ಪ್ರಧಾನ, ಸತೋ, ರಜೋ, ತಮೋ ಇತ್ಯಾದಿ. ಈ ವಿಚಾರಗಳನ್ನು ಬೇರೆ ಯಾವುದೇ ಮನುಷ್ಯ ಗುರು ತಿಳಿಸಿಕೊಡುವುದಿಲ್ಲ. ಒಬ್ಬ ಸದ್ಗುರುವೇ ತಿಳಿಸುತ್ತಾರೆ. ಸದ್ಗುರುವಿನ ಅಕಾಲ ಸಿಂಹಾಸನ ಎನ್ನುತ್ತಾರಲ್ಲವೇ? ಆ ಸದ್ಗುರುವಿಗೂ ಸಿಂಹಾಸನ ಬೇಕಲ್ಲವೇ? ಹೇಗೆ ನೀವಾತ್ಮಗಳಿಗೆ ತನ್ನ ತನ್ನ ಸಿಂಹಾಸನ ಇದೆ, ಅವರೂ ಸಹ ಸಿಂಹಾಸನ ತೆಗೆದುಕೊಳ್ಳಬೇಕಾಗುತ್ತದೆ. ಹೇಳುತ್ತಾರೆ, ನಾನು ಯಾವ ಸಿಂಹಾಸನ ತೆಗೆದುಕೊಳ್ಳುತ್ತೇನೆ, ಜಗತ್ತಿನಲ್ಲಿ ಇದು ಯಾರೊಬ್ಬರಿಗೂ ಗೊತ್ತಿಲ್ಲ. ಅವರಂತೂ ಗೊತ್ತಿಲ್ಲ ಗೊತ್ತಿಲ್ಲ ಎನ್ನುತ್ತಾ ಬಂದಿದ್ದಾರೆ. ನಾವು ತಿಳಿದಿಲ್ಲ. ನೀವು ಮಕ್ಕಳು ಸಹ ತಿಳಿದಿದ್ದೀರಿ. ಮೊದಲು ನಾವು ಏನನ್ನೂ ತಿಳಿದಿರಲಿಲ್ಲ. ಯಾರು ಏನನ್ನೂ ತಿಳಿದಿಲ್ಲವೋ ಅವರಿಗೆ ತಿಳುವಳಿಕೆಹೀನರು ಎನ್ನಲಾಗುತ್ತದೆ. ಭಾರತವಾಸಿಯರು ನಾವು ಬಹಳ ಬುದ್ಧಿವಂತರಾಗಿದ್ದೇವೆಂದು ತಿಳಿಯುತ್ತಾರೆ. ವಿಶ್ವದ ರಾಜ್ಯಭಾಗ್ಯ ನಮ್ಮದಾಗಿತ್ತು. ಈಗ ತಿಳುವಳಿಕೆ ಹೀನರಾಗಿದ್ದಾರೆ. ತಂದೆ ಹೇಳುತ್ತಾರೆ, ನೀವು ಶಾಸ್ತ್ರ ಇತ್ಯಾದಿ ಭಲೆ ಏನೆಲ್ಲವನ್ನೂ ನೀವು ಓದಿದ್ದೀರೋ ಈಗ ಇದೆಲ್ಲವನ್ನು ಮರೆಯುತ್ತಾ ಸಾಗಿ. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಿ. ಭಲೆ ಗೃಹಸ್ಥ ವ್ಯವಹಾರದಲ್ಲಿರಿ. ಸನ್ಯಾಸಿಯರ ಅನುಯಾಯಿಗಳು ತನ್ನ ತನ್ನ ಮನೆಯಲ್ಲಿರುತ್ತಾರೆ. ಯಾರಾದರೂ ಸತ್ಯ ಅನುಯಾಯಿ ಆಗಿರುತ್ತಾರೆಂದರೆ ಅವರ ಜೊತೆಯಲ್ಲಿರುತ್ತಾರೆ. ಬಾಕಿ ಕೆಲವರು ಎಲ್ಲಿಯೋ, ಇನ್ನೂ ಕೆಲವರು ಮತ್ತೆಲ್ಲೋ ಇರುತ್ತಾರೆ. ಅಂದಹಾಗೆ ಈ ಎಲ್ಲ ವಿಚಾರಗಳನ್ನು ತಂದೆ ತಿಳಿಸುತ್ತಾರೆ. ಇದಕ್ಕೆ ಜ್ಞಾನದ ನರ್ತನ ಎನ್ನಲಾಗುತ್ತದೆ. ಯೋಗವಂತೂ ಶಾಂತಿಯಾಗಿದೆ. ಜ್ಞಾನದ ನರ್ತನ ಆಗುತ್ತದೆ. ಯೋಗದಲ್ಲಂತೂ ಪೂರ್ಣ ಶಾಂತಿಯಲ್ಲಿರಬೇಕಾಗುತ್ತದೆ. ಡೆಡ್ ಸೈಲೆನ್ಸ್ ಎನ್ನುತ್ತಾರಲ್ಲವೇ? 3 ನಿಮಿಷ ಡೆಡ್ ಸೈಲೆನ್ಸ್. ಆದರೆ ಅದರ ಅರ್ಥವನ್ನು ಯಾರೂ ತಿಳಿದಿಲ್ಲ. ಸನ್ಯಾಸಿಗಳು ಶಾಂತಿಗಾಗಿ ಕಾಡಿಗೆ ಹೋಗುತ್ತಾರೆ. ಆದರೆ ಅಲ್ಲೇನಾದರೂ ಶಾಂತಿ ಸಿಗುತ್ತದೆಯೇ?
ಒಂದು ಕತೆ ಇದೆ, ರಾಣಿಯ ಕೊರಳಿನಲ್ಲಿ ಹಾರವಿತ್ತು. ಶಾಂತಿಗಾಗಿ ಈ ಉದಾಹರಣೆ ಇದೆ. ತಂದೆ ಈ ಸಮಯ ಯಾವ ವಿಚಾರವನ್ನು ತಿಳಿಸುತ್ತಾರೆ, ಆ ದೃಷ್ಟಾಂತ ನಂತರ ಭಕ್ತಿ ಮಾರ್ಗದಲ್ಲಿ ನಡೆದು ಬರುತ್ತದೆ. ತಂದೆ ಈ ಸಮಯ ಹಳೆಯ ಜಗತ್ತನ್ನು ಬದಲಿಸಿ ಹೊಸ ಜಗತ್ತನ್ನಾಗಿ ಮಾಡುತ್ತಾರೆ. ತಮೋಪ್ರಧಾನದಿಂದ ಸತೋಪ್ರಧಾನ ಮಾಡುತ್ತಾರೆ. ಇದನ್ನಂತೂ ನೀವು ತಿಳಿಯಲು ಸಾಧ್ಯವಿದೆ. ಉಳಿದಂತೆ ಈ ಜಗತ್ತೇ ತಮೋಪ್ರಧಾನ ಪತಿತ ಆಗಿದೆ. ಏಕೆಂದರೆ ಎಲ್ಲರೂ ವಿಕಾರಗಳಿಂದಲೇ ಜನ್ಮ ತೆಗೆದುಕೊಳ್ಳುತ್ತಾರೆ. ದೇವತೆಗಳದ್ದಂತೂ ವಿಕಾರದಿಂದ ಜನ್ಮ ಆಗುವುದಿಲ್ಲ. ಅದಕ್ಕೆ ಸಂಪೂರ್ಣ ನಿರ್ವಿಕಾರಿ ಜಗತ್ತು ಎನ್ನಲಾಗುತ್ತದೆ. ನಿರ್ವಿಕಾರಿ ಜಗತ್ತು ಎಂಬ ಶಬ್ದವನ್ನು ಹೇಳುತ್ತಾರೆ, ಆದರೆ ಅರ್ಥವನ್ನು ತಿಳಿದಿಲ್ಲ. ನೀವೇ ಪೂಜ್ಯರಿಂದ ಪೂಜಾರಿ ಆಗಿದ್ದೀರಿ. ಬಾಬಾರವರಿಗೆ ಎಂದಿಗೂ ಆ ರೀತಿ ಹೇಳುವುದಿಲ್ಲ. ತಂದೆ ಎಂದಿಗೂ ಪೂಜಾರಿಯಾಗುವುದಿಲ್ಲ. ಮನುಷ್ಯನಂತೂ ಕಣಕಣದಲ್ಲಿ ಪರಮಾತ್ಮ ಎಂದು ಬಿಡುತ್ತಾನೆ. ಆಗ ತಂದೆ ಹೇಳುತ್ತಾರೆ, ಭಾರತದಲ್ಲಿ ಯಾವಾಗ ಆ ರೀತಿ ಧರ್ಮದ ನಿಂದನೆ ಆಗುತ್ತದೆ ಆಗ ನಾನು ಬರುತ್ತೇನೆ. ಆ ಜನರಂತೂ ಕೇವಲ ಹಾಗೆಯೇ ಶ್ಲೋಕವನ್ನು ಓದುತ್ತಾರೆ, ಅರ್ಥವನ್ನೇನೂ ತಿಳಿದಿಲ್ಲ. ಶರೀರವೇ ಪತಿತ ಆಗುತ್ತದೆ, ಆತ್ಮ ಪತಿತ ಆಗುವುದಿಲ್ಲವೆಂದು ಅವರು ತಿಳಿಯುತ್ತಾರೆ. ತಂದೆ ಹೇಳುತ್ತಾರೆ, ಮೊದಲು ಆತ್ಮ ಪತಿತ ಆಗಿದೆ, ಆದ್ದರಿಂದ ಶರೀರನೂ ಪತಿತ ಆಗಿದೆ. ಚಿನ್ನದಲ್ಲಿಯೇ ಮಿಶ್ರಣ ಸೇರುತ್ತದೆ, ಆಗ ನಂತರ ಒಡವೆಯೂ ಅದೇ ರೀತಿ ಆಗುತ್ತದೆ. ಆದರೆ ಅದೆಲ್ಲ ಭಕ್ತಿ ಮಾರ್ಗದಲ್ಲಾಗಿದೆ. ತಂದೆ ತಿಳಿಸುತ್ತಾರೆ, ಪ್ರತಿಯೊಬ್ಬರಲ್ಲಿ ಆತ್ಮ ವಿರಾಜಮಾನ ಆಗಿದೆ. ಜೀವಾತ್ಮ ಎಂದು ಹೇಳಬಹುದು, ಜೀವ ಪರಮಾತ್ಮ ಎನ್ನಲಾಗುವುದಿಲ್ಲ. ಮಹಾನ್ ಆತ್ಮ ಎನ್ನಲಾಗುತ್ತದೆ, ಮಹಾನ್ ಪರಮಾತ್ಮ ಎನ್ನಲಾಗುವುದಿಲ್ಲ. ಆತ್ಮವೇ ಭಿನ್ನ ಭಿನ್ನ ಶರೀರವನ್ನು ತೆಗೆದುಕೊಂಡು ಪಾತ್ರವನ್ನು ಅಭಿನಯಿಸುತ್ತದೆ. ಅಂದ ಮೇಲೆ ಯೋಗ ಪೂರ್ಣ ಸೈಲೆನ್ಸ್ನದ್ದಾಗಿದೆ. ಇದು ನಂತರ ಜ್ಞಾನದ ನೃತ್ಯ ಆಗಿದೆ. ಯಾರಿಗೆ ಜ್ಞಾನದ ಆಸಕ್ತಿ ಅಥವಾ ಉತ್ಸುಕತೆ ಇರುತ್ತದೆಯೋ ಅವರ ಎದುರಿಗೆ ತಂದೆಯ ಜ್ಞಾನದ ನೃತ್ಯ ನಡೆಯುತ್ತದೆ. ತಂದೆಗೆ ತಿಳಿದಿದೆ ಕೆಲವರಲ್ಲಿ ಎಷ್ಟು ಜ್ಞಾನ ಇದೆ, ಎಷ್ಟು ಅವರಲ್ಲಿ ಯೋಗದ ನಶೆ ಇದೆ ಎಂದು. ಶಿಕ್ಷಕರಿಗಂತೂ ಗೊತ್ತಿರುತ್ತದಲ್ಲವೇ?
ಯಾರ್ಯಾರು ಒಳ್ಳೆಯ ಗುಣವಂತ ಮಕ್ಕಳಿದ್ದಾರೆಂದು ತಂದೆನೂ ತಿಳಿದಿದ್ದಾರೆ. ಎಲ್ಲೆಂದರಲ್ಲಿ ಒಳ್ಳೊಳ್ಳೆಯ ಮಕ್ಕಳಿಗಷ್ಟೇ ನಿಮಂತ್ರಣ ನೀಡುತ್ತಾರೆ. ಮಕ್ಕಳಲ್ಲಿಯೂ ಕ್ರಮಾನುಸಾರವಾಗಿದ್ದಾರೆ. ಪ್ರಜೆಗಳು ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ತಯಾರಾಗುತ್ತಾರೆ. ಇದು ಸ್ಕೂಲ್ ಅಥವಾ ಪಾಠಶಾಲೆ ಅಲ್ಲವೇ? ಪಾಠಶಾಲೆಯಲ್ಲಿ ಯಾವಾಗಲೂ ಕ್ರಮಾನುಸಾರವಾಗಿ ಕುಳಿತುಕೊಳ್ಳುತ್ತಾರೆ. ತಿಳಿದುಕೊಳ್ಳಬಹುದು, ಇಂತಹ ವಿದ್ಯಾರ್ಥಿ ಬುದ್ಧಿವಂತರಾಗಿದ್ದಾರೆ, ಇವರು ಮಧ್ಯಮದವರು. ಇಲ್ಲಂತೂ ಇದು ಅಪರಿಮಿತದ ಕ್ಲಾಸ್ ಆಗಿದೆ. ಇದರಲ್ಲಿ ಯಾರಿಗೂ ಕ್ರಮಾನುಸಾರವಾಗಿ ಕೂರಿಸಲು ಸಾಧ್ಯವಿಲ್ಲ. ಬಾಬಾರವರಿಗೆ ತಿಳಿದಿದೆ, ನನ್ನ ಮುಂದೆ ಇವರೇನು ಕುಳಿತುಕೊಂಡಿದ್ದಾರೆ, ಇವರಲ್ಲಿ ಯಾವುದೇ ಜ್ಞಾನ ಇಲ್ಲ, ಕೇವಲ ಭಾವನೆ ಇದೆ. ಉಳಿದಂತೆ ಜ್ಞಾನವೂ ಇಲ್ಲ, ನೆನಪೂ ಇಲ್ಲ. ಇಷ್ಟು ನಿಶ್ಚಯ ಇದೆ, ಇವರು ಬಾಬಾ ಆಗಿದ್ದಾರೆ, ಇವರಿಂದ ನಾವು ಆಸ್ತಿಯನ್ನು ತೆಗೆದುಕೊಳ್ಳಬೇಕು. ಆಸ್ತಿಯಂತೂ ಎಲ್ಲರಿಗೂ ಸಿಗುತ್ತದೆ. ಆದರೆ ರಾಜ್ಯಭಾರದಲ್ಲಂತೂ ಕ್ರಮಾನುಬದ್ಧ ಪದವಿ ಇದೆ. ಯಾರು ಬಹಳ ಒಳ್ಳೆಯ ಸೇವೆ ಮಾಡುತ್ತಾರೆ ಅವರಿಗಂತೂ ಬಹಳ ಒಳ್ಳೆಯ ಪ್ರಶಸ್ತಿ ಸಿಗುತ್ತದೆ. ಇಲ್ಲಿ ಎಲ್ಲರಿಗೂ ಪ್ರಶಸ್ತಿ ಕೊಡುತ್ತಿರುತ್ತಾರೆ. ಯಾರು ತಲೆ ಕೆಡಿಸಿಕೊಂಡು ಸಲಹೆ ಕೊಡುತ್ತಾರೆ ಅವರಿಗೆ ಪ್ರಶಸ್ತಿ ಸಿಗುತ್ತದೆ. ಈಗ ನೀವು ತಿಳಿದಿದ್ದೀರಿ, ವಿಶ್ವದಲ್ಲಿ ಸತ್ಯಶಾಂತಿ ಹೇಗೆ ಆಗಬಹುದು, ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಎಂದು ಅವರಿಗೆ ಪ್ರಶ್ನೆಯನ್ನಾದರೂ ಮಾಡಿ ಎಂದು ತಂದೆ ಹೇಳಿದ್ದಾರೆ. ಎಂದಾದರೂ ಕೇಳಿದ್ದೀರಾ ಅಥವಾ ನೋಡಿದ್ದೀರಾ? ಯಾವ ಪ್ರಕಾರದ ಶಾಂತಿಯನ್ನು ಬಯಸುತ್ತೀರಿ? ಯಾವಾಗ ಇತ್ತು? ನೀವು ಪ್ರಶ್ನಿಸಬಹುದು, ಏಕೆಂದರೆ ನೀವು ಉತ್ತರವನ್ನು ತಿಳಿದುಕೊಂಡಿದ್ದೀರಿ. ಪ್ರಶ್ನೆ ಕೇಳುವವರು ಸ್ವತಃವೇ ತಿಳಿದುಕೊಂಡಿಲ್ಲವೆಂದರೆ ಅವರಿಗೆ ಏನೆಂದು ಹೇಳಬೇಕು? ನೀವು ದಿನಪತ್ರಿಕೆಗಳ ಮೂಲಕ ಕೇಳಬಹುದು, ಯಾವ ಪ್ರಕಾರದ ಶಾಂತಿಯನ್ನು ಬಯಸುತ್ತೀರಿ? ಶಾಂತಿಧಾಮದಲ್ಲಂತೂ ಇದೆ, ಅಲ್ಲಿ ನಾವೆಲ್ಲ ಆತ್ಮಗಳು ಇರುತ್ತೇವೆ. ತಂದೆ ಹೇಳುತ್ತಾರೆ, ಒಂದಂತೂ ಶಾಂತಿಧಾಮವನ್ನು ನೆನಪು ಮಾಡಿ, ಮತ್ತೊಂದು ಸುಖಧಾಮವನ್ನು ನೆನಪು ಮಾಡಿ. ಸೃಷ್ಟಿ ಚಕ್ರದ ಜ್ಞಾನ ಪೂರ್ಣ ಇಲ್ಲದೇ ಇರುವ ಕಾರಣ ಎಷ್ಟೊಂದು ಸುಳ್ಳು ಇತ್ಯಾದಿಯನ್ನು ಹಾಕಿದ್ದಾರೆ. ನೀವು ಮಕ್ಕಳು ತಿಳಿದಿದ್ದೀರಿ, ನಾವು ಡಬಲ್ ಕಿರೀಟಧಾರಿ ಆಗುತ್ತೇವೆ. ನಾವು ದೇವತೆ ಆಗಿದ್ದೆವು, ಪುನಃ ಈಗ ಮನುಷ್ಯರಾಗಿದ್ದೇವೆ. ದೇವತೆಗಳಿಗೆ ದೇವತೆ ಎನ್ನಲಾಗುತ್ತದೆ, ಮನುಷ್ಯ ಎಂದಲ್ಲ. ಏಕೆಂದರೆ ದೈವಿ ಗುಣವನ್ನುಳ್ಳವರಾಗಿದ್ದಾರಲ್ಲವೇ? ಯಾರಲ್ಲಿ ಅವಗುಣ ಇದೆ ಅವರು ನಾನು ನಿರ್ಗುಣನಲ್ಲಿ ಯಾವುದೇ ಗುಣ ಇಲ್ಲ ಎಂದು ಹೇಳುತ್ತಾರೆ. ಶಾಸ್ತ್ರಗಳಲ್ಲಿ ಯಾವ ವಿಚಾರಗಳನ್ನು ಕೇಳಿದ್ದಾರೋ ಅದನ್ನು ಕೇವಲ ಹಾಡುತ್ತಿರುತ್ತಾರೆ.
ಅಚ್ಯುತಂ ಕೇಶವಂ ಇತ್ಯಾದಿ. ಒಂದು ರೀತಿ ಗಿಣಿಗೆ ಹೇಳಿಕೊಟ್ಟಂತಾಯಿತು. ಬಾಬಾ ಬಂದು ನಮ್ಮೆಲ್ಲರನ್ನು ಪಾವನ ಮಾಡಿ ಎಂದು ಹೇಳುತ್ತಾರೆ. ಬ್ರಹ್ಮಲೋಕಕ್ಕೆ ವಾಸ್ತವದಲ್ಲಿ ಜಗತ್ತು ಎನ್ನುವುದಿಲ್ಲ. ಅಲ್ಲಿ ನೀವು ಆತ್ಮಗಳು ಇರುತ್ತೀರಿ. ವಾಸ್ತವದಲ್ಲಿ ಪಾತ್ರ ಅಭಿನಯಿಸುವ ಜಗತ್ತು ಇದೇ ಆಗಿದೆ. ಅದು ಶಾಂತಿಧಾಮ ಆಗಿದೆ. ತಂದೆ ತಿಳಿಸುತ್ತಾರೆ, ನಾನು ನೀವು ಮಕ್ಕಳಿಗೆ ತನ್ನ ಪರಿಚಯ ಕೊಡುತ್ತೇನೆ. ಯಾರು ತನ್ನ ಜನ್ಮಗಳನ್ನು ತಿಳಿದಿಲ್ಲವೋ ಅವರಲ್ಲಿಯೇ ನಾನು ಬರುತ್ತೇನೆ. ಇವರು ಕೂಡ ಈಗ ಕೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಹಳೆಯ ಪತಿತ ಜಗತ್ತು ರಾವಣನ ಜಗತ್ತಾಗಿದೆ. ಯಾರು ನಂಬರ್ 1 ಪಾವನರಾಗಿದ್ದರು ಅವರೇ ನಂತರ ಲಾಸ್ಟ್ ನಂಬರ್ ಪತಿತರಾಗಿದ್ದಾರೆ. ಅವರನ್ನು ನನ್ನ ರಥ ಮಾಡಿಕೊಳ್ಳುತ್ತೇನೆ. ಫಸ್ಟ್ನಿಂದ ಲಾಸ್ಟ್ಗೆ ಬಂದಿದ್ದಾರೆ, ಪುನಃ ಫಸ್ಟ್ಗೆ ಹೋಗಬೇಕು. ಚಿತ್ರದಲ್ಲಿಯೂ ತಿಳಿಸಿಕೊಡಲಾಗಿದೆ, ಬ್ರಹ್ಮನ ಮೂಲಕ ನಾನು ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತೇನೆ. ದೇವತಾ ಧರ್ಮದಲ್ಲಿ ಬರುತ್ತೇನೆ ಆ ರೀತಿಯಂತೂ ಹೇಳುವುದಿಲ್ಲ. ಯಾರ ಶರೀರದಲ್ಲಿ ಬರುತ್ತೇನೆ ಅವರೇ ನಂತರ ಹೋಗಿ ನಾರಾಯಣ ಆಗುತ್ತಾರೆ. ವಿಷ್ಣು ಯಾರೋ ಬೇರೆ ಅಲ್ಲ. ಲಕ್ಷ್ಮೀನಾರಾಯಣ ಅಥವಾ ರಾಧೇಕೃಷ್ಣನ ಜೋಡಿ ಎಂದಾದರೂ ಹೇಳಿ. ವಿಷ್ಣು ಯಾರು ಇದನ್ನೂ ಸಹ ಯಾರೂ ತಿಳಿದಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮಗೆ ವೇದಗಳು, ಶಾಸ್ತ್ರಗಳು, ಎಲ್ಲ ಚಿತ್ರಗಳು ಮುಂತಾದವುಗಳ ರಹಸ್ಯವನ್ನು ತಿಳಿಸುತ್ತೇನೆ. ಯಾರಲ್ಲಿ ನಾನು ಪ್ರವೇಶ ಮಾಡುತ್ತೇನೆ ಅವರು ನಂತರ ಈ ದೇವತೆ ಆಗುತ್ತಾರೆ. ಪ್ರವೃತ್ತಿ ಮಾರ್ಗ ಅಲ್ಲವೇ? ಈ ಬ್ರಹ್ಮ ಸರಸ್ವತಿ ಮತ್ತೆ ಆ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಇವರಲ್ಲಿ ಅಂದರೆ ಬ್ರಹ್ಮನಲ್ಲಿ ನಾನು ಪ್ರವೇಶ ಮಾಡಿ ಬ್ರಾಹ್ಮಣರಿಗೆ ಜ್ಞಾನ ಕೊಡುತ್ತೇನೆ. ಆಗ ಈ ಬ್ರಹ್ಮನು ಕೇಳಿಸಿಕೊಳ್ಳುತ್ತಾರೆ. ಫಸ್ಟ್ ನಂಬರ್ನಲ್ಲಿ ಇವರು ಕೇಳಿಸಿಕೊಳ್ಳುತ್ತಾರೆ. ಇವರು ದೊಡ್ಡ ನದಿ ಬ್ರಹ್ಮಪುತ್ರ ಆಗಿದ್ದಾರೆ. ಸಾಗರ ಮತ್ತು ಬ್ರಹ್ಮಪುತ್ರ ನದಿಯ ಮೇಳ ನಡೆಯುತ್ತದೆ. ಎಲ್ಲಿ ಸಾಗರ ಮತ್ತು ನದಿಯ ಸಂಗಮ ಆಗುತ್ತದೆ ಅಲ್ಲಿ ದೊಡ್ಡ ಮೇಳ ನಡೆಯುತ್ತದೆ. ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇವರು ದೇವತೆ ಆಗುತ್ತಾರೆ. ಇವರಿಗೆ ಆ ಬ್ರಹ್ಮನಿಂದ ವಿಷ್ಣು ಆಗುವುದರಲ್ಲಿ ಒಂದು ಕ್ಷಣ ಹಿಡಿಸುತ್ತದೆ. ಸಾಕ್ಷಾತ್ಕಾರವಾಗುತ್ತದೆ ಹಾಗೂ ನಾನು ಈ ದೇವತೆ ಆಗುತ್ತೇನೆಂದು ತಕ್ಷಣ ನಿಶ್ಚಯವಾಗುತ್ತದೆ. ವಿಶ್ವದ ಮಾಲೀಕ ಆಗುವನಿದ್ದೇನೆ ಅಂದ ಮೇಲೆ ಈ ವಿನಾಶಿ ಸಂಪಾದನೆಯನ್ನು ಏನು ಮಾಡಲಿ? ಎಲ್ಲವನ್ನು ಬಿಟ್ಟುಬಿಟ್ಟೆ. ಬಾಬಾ ಬಂದಿದ್ದಾರೆ, ಈ ಜಗತ್ತು ಸಮಾಪ್ತಿಯಾಗುವಂಥದ್ದಾಗಿದೆ ಎಂಬುದು ನಿಮಗೂ ಸಹ ಮೊದಲು ಗೊತ್ತಾಯಿತು. ಆಗ ತಕ್ಷಣ ಓಡಿ ಬಂದಿರಿ. ಬಾಬಾರವರು ಓಡಿಸಿಕೊಂಡು ಬರಲಿಲ್ಲ.
ಹಾ, ಬಟ್ಟಿ ಆಗಬೇಕಿತ್ತು. ಕೃಷ್ಣ ಓಡಿಸಿಕೊಂಡು ಹೋದ ಎಂದು ಹೇಳುತ್ತಾರೆ. ಸರಿ, ಕೃಷ್ಣ ಓಡಿಸಿಕೊಂಡು ಹೋಗಿದ್ದಿದ್ದರೆ ಪಟ್ಟದ ರಾಣಿಯನ್ನಾಗಿ ಮಾಡಬೇಕಲ್ಲವೇ? ಅಂದ ಮೇಲೆ ಈ ಜ್ಞಾನದಿಂದ ವಿಶ್ವದ ಮಹಾರಾಜ ಮಹಾರಾಣಿಯಾಗುತ್ತೇವೆ. ಇದಂತೂ ಒಳ್ಳೆಯದೇ ಆಗಿದೆ. ಇದರಲ್ಲಿ ನಿಂದನೆಯನ್ನು ಸ್ವೀಕರಿಸುವ ಅವಶ್ಯಕತೆ ಇಲ್ಲ. ನಂತರ ಯಾವಾಗ ಕಳಂಕ ಹೊರಿಸುತ್ತಾರೆ ಆಗಲೇ ಕಳಂಗೀಧರರಾಗುತ್ತೇವೆಂದು ಹೇಳುತ್ತಾರೆ. ಶಿವಬಾಬನ ಮೇಲೆ ಕಳಂಕ ಹೊರಿಸುತ್ತಾರೆ. ಎಷ್ಟೊಂದು ನಿಂದನೆ ಮಾಡುತ್ತಾರೆ. ನಾವಾತ್ಮನೇ ಪರಮಾತ್ಮ, ಪರಮಾತ್ಮನೇ ನಾವಾತ್ಮ ಎನ್ನುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಆ ರೀತಿ ಇಲ್ಲ. ನಾನಾತ್ಮನೇ ಈಗ ಬ್ರಾಹ್ಮಣ ಆಗಿದ್ದೇನೆ. ಬ್ರಾಹ್ಮಣ ಎಲ್ಲದಕ್ಕಿಂತ ಶ್ರೇಷ್ಠ ಕುಲ ಆಗಿದೆ. ಇವರ ರಾಜ್ಯ ಮನೆತನ ಎನ್ನುವುದಿಲ್ಲ. ರಾಜ್ಯಭಾರ ಅಂದರೆ ಅದರಲ್ಲಿ ರಾಜ್ಯ ನಡೆಯುತ್ತದೆ. ಇದು ನಿಮ್ಮ ಕುಲ ಆಗಿದೆ. ಬಹಳ ಸಹಜವಾಗಿದೆ. ನಾವು ಬ್ರಾಹ್ಮಣರಿಂದ ದೇವತೆ ಆಗುವವರಿದ್ದೇವೆ. ಆದ್ದರಿಂದ ಖಂಡಿತ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ದೇವತೆಗಳಿಗೆ ಸಿಗರೇಟ್, ಬೀಡಿ ಇತ್ಯಾದಿಯನ್ನು ನೈವೇದ್ಯಕ್ಕೆ ಇಡುತ್ತಾರೆಯೇ? ಶ್ರೀನಾಥನ ದ್ವಾರದಲ್ಲಿ ಹೆಚ್ಚಾಗಿ ತುಪ್ಪದ ಪ್ರಸಾದವನ್ನು ಮಾಡುತ್ತಾರೆ. ನೈವೇದ್ಯಕ್ಕೆ ಅಷ್ಟೊಂದು ಪ್ರಸಾದವನ್ನಿಡುತ್ತಾರೆ. ಅನಂತರ ಅಂಗಡಿಯಲ್ಲಿ ಭಕ್ತಾದಿಗಳು, ಯಾತ್ರಿಕರು ಪ್ರಸಾದ ತೆಗೆದುಕೊಳ್ಳಲು ಹೋಗುತ್ತಾರೆ. ಮನುಷ್ಯರಿಗೆ ಬಹಳ ಭಾವನೆ ಇರುತ್ತದೆ. ಸತ್ಯುಗದಲ್ಲಂತೂ ಇಂತಹ ವಿಚಾರಗಳು ಇರುವುದಿಲ್ಲ. ಅಲ್ಲಿ ಆಹಾರವನ್ನು ಹಾಳು ಮಾಡುವಂತಹ ನೊಣ ಇತ್ಯಾದಿ ಇರುವುದಿಲ್ಲ. ಅಂತಹ ಕಾಯಿಲೆ ಇತ್ಯಾದಿ ಅಲ್ಲಿ ಇರುವುದಿಲ್ಲ. ದೊಡ್ಡ ವ್ಯಕ್ತಿಗಳ ಬಳಿ ಸ್ವಚ್ಛತೆಯು ಬಹಳ ಇರುತ್ತದೆ. ಅಲ್ಲಂತೂ ಅಂತಹ ಮಾತೇ ಇರುವುದಿಲ್ಲ. ರೋಗ ಇತ್ಯಾದಿ ಇರುವುದಿಲ್ಲ. ಈ ಎಲ್ಲ ಕಾಯಿಲೆಗಳು ದ್ವಾಪರದಿಂದ ಹೊರಬಂದಿದೆ. ತಂದೆ ಬಂದು ನಿಮ್ಮನ್ನು ಸದಾ ಆರೋಗ್ಯವಂತರನ್ನಾಗಿ ಮಾಡುತ್ತಾರೆ. ನೀವು ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡುತ್ತೀರಿ. ಇದರಿಂದ ನೀವು ಸದಾ ಆರೋಗ್ಯವಂತರಾಗುತ್ತೀರಿ. ಆಯಸ್ಸು ದೀರ್ಘವಾಗಿರುತ್ತದೆ. ನಿನ್ನೆಯ ಮಾತಾಗಿದೆ. 150 ವರ್ಷ ಆಯಸ್ಸು ಇತ್ತಲ್ಲವೇ? ಈಗಂತೂ 40ರಿಂದ 45 ವರ್ಷ ಸರಾಸರಿ ಆಯಸ್ಸಾಗಿದೆ. ಏಕೆಂದರೆ ಅಲ್ಲಿ ಯೋಗಿಯಾಗಿದ್ದರು, ಈಗ ಭೋಗಿಯಾಗಿದ್ದಾರೆ.
ನೀವು ರಾಜಯೋಗಿ ರಾಜ ಋಷಿಯಾಗಿದ್ದೀರಿ. ಆದ್ದರಿಂದ ನೀವು ಪವಿತ್ರ ಆಗಿದ್ದೀರಿ. ಆದರೆ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ, ತಿಂಗಳು ಅಥವಾ ವರ್ಷ ಅಲ್ಲ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪ ಪುರುಷೋತ್ತಮ ಸಂಗಮ ಯುಗ ಯುಗದಲ್ಲಿ ಬರುತ್ತೇನೆ. ತಂದೆ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ ಮತ್ತು ಸಹ ಹೇಳುತ್ತಾರೆ, ಒಂದು ಮಾತನ್ನು ಎಂದಿಗೂ ಮರೆಯಬೇಡಿ. ಪಾವನರಾಗಬೇಕೆಂದರೆ ನನ್ನನ್ನು ನೆನಪು ಮಾಡಿ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ದೇಹದ ಎಲ್ಲ ಧರ್ಮವನ್ನು ತ್ಯಾಗ ಮಾಡಿ. ಈಗ ನೀವು ಮರಳಿ ಹೋಗಬೇಕು. ನಿಮ್ಮ ಆತ್ಮವನ್ನು ಸ್ವಚ್ಛ ಮಾಡಲು ನಾನು ಬಂದಿದ್ದೇನೆ. ಇದರಿಂದ ನಂತರ ಶರೀರವು ಪವಿತ್ರವಾಗಿರುವುದು ಸಿಗುತ್ತದೆ. ಇಲ್ಲಂತೂ ವಿಕಾರದಿಂದ ಜನ್ಮ ಆಗುತ್ತದೆ. ಆತ್ಮ ಯಾವಾಗ ಸಂಪೂರ್ಣ ಪವಿತ್ರ ಆಗುತ್ತದೆ, ಆಗ ನೀವು ಹಳೆಯ ಚಪ್ಪಲಿಯನ್ನು ಬಿಡುತ್ತೀರಿ. ನಂತರ ಹೊಸದು ಸಿಗುತ್ತದೆ. ವಂದೇ ಮಾತರಂ ಎಂಬ ನಿಮ್ಮ ಗಾಯನವಿದೆ. ನೀವು ಭೂಮಿಯನ್ನು ಸಹ ಪವಿತ್ರ ಮಾಡುತ್ತೀರಿ. ನೀವು ಮಾತೆಯರು ಸ್ವರ್ಗದ ದ್ವಾರವನ್ನು ತೆರೆಯುತ್ತೀರಿ. ಆದರೆ ಇದು ಯಾರಿಗೂ ಗೊತ್ತಿಲ್ಲ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. 1. ಆತ್ಮರೂಪಿ ಜ್ಯೋತಿಯನ್ನು ಪ್ರಜ್ವಲಿತ ಮಾಡಲು ಬೆಳಿಗ್ಗೆ ಬೆಳಗ್ಗೆ ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳಬೇಕು. ನೆನಪಿನಿಂದಲೇ ತುಕ್ಕು ಬಿಟ್ಟು ಹೋಗುತ್ತದೆ. ಆತ್ಮದಲ್ಲಿ ಯಾವ ಮಿಶ್ರಣ ಸೇರಿದೆ ಅದನ್ನು ನೆನಪಿನಿಂದ ತೆಗೆದು ಸತ್ಯ ಚಿನ್ನ ಆಗಬೇಕು. 2. ತಂದೆಯಿಂದ ಶ್ರೇಷ್ಠ ಪದವಿಯ ಪ್ರಶಸ್ತಿಯನ್ನು ತೆಗೆದುಕೊಳ್ಳಲು ಭಾವನೆಯ ಜೊತೆ ಜೊತೆ ಜ್ಞಾನವಂತರು ಹಾಗೂ ಗುಣವಂತರು ಆಗಬೇಕು. ಸರ್ವಿಸ್ ಮಾಡಿ ತೋರಿಸಬೇಕು. ವರದಾನ: ಚಲನೆ ಹಾಗೂ ಚಹರೆಯಿಂದ ಪವಿತ್ರತೆಯ ಶೃಂಗಾರದ ಹೊಳಪನ್ನು ತೋರಿಸುವಂತಹ ಶೃಂಗಾರ ಮೂರ್ತಿಯಾಗಿರಿ. ಚಲನೆ ಹಾಗೂ ಚಹರೆಯಿಂದ ಪವಿತ್ರತೆಯ ಶೃಂಗಾರದ ಹೊಳಪನ್ನು ತೋರಿಸುವಂತಹ ಶೃಂಗಾರ ಮೂರ್ತಿಯಾಗಿರಿ. ಪವಿತ್ರತೆ ಬ್ರಾಹ್ಮಣ ಜೀವನದ ಶೃಂಗಾರ ಆಗಿದೆ. ಈ ಸಮಯ ಪವಿತ್ರತೆಯ ಶೃಂಗಾರದ ಅನುಭೂತಿ ಚಹರೆ ಮತ್ತು ಚಲನೆಯಿಂದ ಅನ್ಯರಿಗೆ ಕಾಣಿಸಲಿ.
ದೃಷ್ಟಿಯಲ್ಲಿ, ಮುಖದಲ್ಲಿ, ಕೈಗಳಲ್ಲಿ, ಪಾದಗಳಲ್ಲಿ ಸದಾ ಪವಿತ್ರತೆಯ ಶೃಂಗಾರ ಪ್ರತ್ಯಕ್ಷವಾಗಲಿ. ಪ್ರತಿಯೊಬ್ಬರೂ ಇವರ ಮುಖಲಕ್ಷಣದಿಂದ ಪವಿತ್ರತೆ ಕಾಣಿಸುತ್ತದೆ. ನಯನಗಳಲ್ಲಿ ಪವಿತ್ರತೆಯ ಹೊಳಪು ಇದೆ, ಮುಖದಲ್ಲಿ ಪವಿತ್ರತೆಯ ಮುಗುಳುನಗೆ ಇದೆ ಎಂದು ವರ್ಣನೆ ಮಾಡಲಿ. ಬೇರೆ ಯಾವುದೇ ವಿಚಾರಗಳು ದೃಷ್ಟಿಯಲ್ಲಿ ಬರದಿರಲಿ. ಇವರನ್ನೇ ಪವಿತ್ರತೆಯ ಶೃಂಗಾರದಿಂದ ಶೃಂಗರಿತವಾದ ಮೂರ್ತಿ ಎನ್ನಬಹುದು. ಸ್ಲೋಗನ್: ವ್ಯರ್ಥ ಸಂಬಂಧ ಸಂಪರ್ಕ ಸಹ ಖಾತೆಯನ್ನು ಖಾಲಿ ಮಾಡಿಬಿಡುತ್ತದೆ. ಆದ್ದರಿಂದ ವ್ಯರ್ಥವನ್ನು ಸಮಾಪ್ತಿ ಮಾಡಿ. ವ್ಯರ್ಥ ಸಂಬಂಧ ಸಂಪರ್ಕ ಸಹ ಖಾತೆಯನ್ನು ಖಾಲಿ ಮಾಡಿಬಿಡುತ್ತದೆ. ಆದ್ದರಿಂದ ವ್ಯರ್ಥವನ್ನು ಸಮಾಪ್ತಿ ಮಾಡಿ.
ಓಂ ಶಾಂತಿ.